ನಗರಸಭೆ ಸದಸ್ಯರು ಹಾಗೂ ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಾಮನಿರ್ದೇಶಿತ ಸದಸ್ಯರಾದ ಎ ಸಿ ಕುಮಾರ್ ಗೌಡ ಅವರ ಹುಟ್ಟುಹಬ್ಬವನ್ನು ನಗರದ ನಲ್ಲೂರು ಗೇಟ್ ಬಳಿ ಜೆಡಿಎಸ್ ಕಾರ್ಯಕರ್ತರು ಸಂಭ್ರಮದಿಂದ ಆಚರಿಸಿದರು. ಕಾರ್ಯಕರ್ತರು ಎ ಸಿ ಕುಮಾರ್ ಗೌಡ ಅವರಿಗೆ ಹಾರ ಹಾಕಿ ಸಿಹಿ ತಿನಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ದೇವರು ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿದರು. ನಗರಸಭೆ ಸದಸ್ಯ ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರದ ನಾಮನಿರ್ದೇಶಿತ ಸದಸ್ಯ ಎ ಸಿ ಕುಮಾರ್ ಗೌಡ ಮಾತನಾಡಿ, ನನ್ನ ಹುಟ್ಟುಹಬ್ಬವನ್ನು ಇಷ್ಟೊಂದು ಸಂಭ್ರಮದಿಂದ ಆಚರಿಸುತ್ತಿರುವುದನ್ನು ನೋಡಿದರೆ ನನಗೆ ತುಂಬಾ ಸಂತೋಷವಾಗುತ್ತಿದೆ. ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದರು.
ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಎಲ್ಲ ಸ್ನೇಹಿತರು ನಾನು ಮಂಗಳೂರಿಂದ ಬರುವ ದಾರಿಯಲ್ಲಿ ಅಡ್ಡ ಹಾಕಿ ಅಭೂತಪೂರ್ವವಾದ ಸ್ವಾಗತವನ್ನು ಕೋರೋದ್ರೊಂದಿಗೆ ನನಗೆ ಸಿಹಿ ತಿನ್ನಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಅವ್ರು ನನಗೆ ಒಳ್ಳೇದನ್ನು ಬಯಸ್ತಾ ಇದ್ದಾರೆ, ನಾನು ಕೂಡ ಅವರಿಗೆ ಹೃದಯದಿಂದ ಒಳ್ಳೇದನ್ನು ಬಯಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಮತ್ತೊಮ್ಮೆ ಅವರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಶುಭಾಶಯನ ಕೋರ್ತಾ ಇದ್ದೀನಿ. Thank you.
J D S taluk ಅಧ್ಯಕ್ಷರಾದ ರತ್ನ ಅವರು ಮಾತನಾಡಿ, ಎ ಸಿ ಕುಮಾರ್ ಗೌಡ ಅವರು ಒಬ್ಬ ಜನನಾಯಕ, ಅಭಿವೃದ್ಧಿಯ ಹರಿಕಾರ. ಇವರು ಇನ್ನೂ ಎತ್ತರಕ್ಕೆ ಬೆಳೆದು ಬಡವರ ದೀನದಲಿತರ ಅಭಿವೃದ್ಧಿಗಾಗಿ ಶ್ರಮಿಸಲಿ ಎಂದರು.
ಇವತ್ತು ನಮ್ಮ ಎ ಸಿ ಕುಮಾರ್ ಗೌಡ್ರು ಹುಟ್ಟಿದಬ್ಬ ಇದೆ. ಅವರು ಪಾಪ ಮೂರ್ ದಿನದಿಂದ ನಿದ್ದೆ ಇಲ್ದಲೆ ತುಂಬಾ ಸಫರ್ ಪಟ್ಟಿದ್ದಾರೆ. ಆದ್ರೂ ನಮ್ಮ ಒಂದು ಅಭಿಮಾನಕ್ಕೆ ಇವತ್ತು ಇಲ್ಲಿ ಅವರು ಸರ್ಪ್ರೈಸ್ ಕೊಡ್ಬೇಕು ಅಂತ ಮಾಡ್ದು. ನಮ್ದು ಅಭಿಮಾನಕ್ಕೆ ಇಲ್ಲಿ ಬಂದು ನಮಗೆ ಇಷ್ಟೊತ್ತು ಟೈಮ್ ಕೊಟ್ಟಿದ್ದಕ್ಕೆ ಅವನಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ, ಮುಂದೆ ಒಳ್ಳೇದಾಗಿ ಬೆಳೀಲಿ. ಈಗ ನಗರ ನಗರಸಭೆ ಸದಸ್ಯರಾಗಿದ್ದಾರೆ, ಮುಂದಿನ ಚಿಕ್ಕಮಗಳೂರು ಕ್ಷೇತ್ರದ ಎಮ್ ಎಲ್ ಎನೂ ಕೂಡ ಆಗ್ಬೇಕು. ನಮ್ಮ ಚಿಕ್ಕಮಗಳೂರು ಜನದ ಆದೇಶನೂ ಅವರು ಇದು ಹೌದು, ಬಟ್ ಅವರು ಕೆಲಸನೂ ಹಂಗೆ ಮಾಡ್ತಿದ್ದಾರೆ.
ಆಶೀರ್ವಾದ.
ನಮ್ಮ ಚಿಕ್ಕಮಂಗ್ಳೂರಲ್ಲಿ ಇವತ್ತು ಹಬ್ಬದ ವಾತಾವರಣ ಅಂತ ನನಗೆ ಅನ್ನಿಸ್ತಿದೆ. ನಂಗೆ ಅದಕ್ಕೆ ನಾನು ಮತ್ತೊಮ್ಮೆ ಶುಭ ಕೋರ್ತಾ ಇದ್ದೀನಿ.
ಜೆಡಿಎಸ್ ಮುಖಂಡರಾದ ದಿನೇಶ್ ಅವರು ಮಾತನಾಡಿ, ದೇವರು ಎ ಸಿ ಕುಮಾರ್ ಗೌಡ ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿದರು.
ನನ್ನ ನೆಚ್ಚಿನ ಆತ್ಮೀಯ ಗೆಳೆಯರಾದ ಎ ಸಿ ಕುಮಾರ್ ಅವರು, ನಗರಸಭೆ ಸದಸ್ಯರು, ಇವತ್ತು ಅವರ ಜನ್ಮದಿನೋತ್ಸವಕ್ಕೆ ನಮ್ಮ ಜೆ ಡಿ ಎಸ್ ವತಿಯಿಂದ ಎಲ್ಲರೂ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಇದೇ ಥರ ಸಾರ್ವಜನಿಕ ಕೆಲಸದಲ್ಲಿ ಒಳ್ಳೆ ಕೆಲಸ ಮಾಡಲಿ, ಯಶಸ್ವಿ ಸಾಧಿಸಲೆಂದು ಎಲ್ಲರೂ ಶುಭ ಹಾರೈಸುತ್ತೇವೆ. ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಈ ಸಂದರ್ಭದಲ್ಲಿ ಶ್ರೀನಿವಾಸ್, ಮಂಜಣ್ಣ, ರಾಮು, ದಿಲೀಪ್, ಮೂರ್ತಿ, ಅಜೀಜ್, ಇರ್ಷಾದ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.